ಆತ್ಮೀಯರೇ, ಎಲ್ರಿಗೂ ನಮಸ್ತೆ. ಶಾಲಾ ಹಂತದ ತರಬೇತಿ ಮತ್ತು ಶಾಲಾ ಭೇಟಿ ಮತ್ತು ಬೆಂಬಲ ವ್ಯವಸ್ಥೆ ಅನ್ನೋದು ಈ ವರ್ಷದಲ್ಲಿ ಒಂದು ಹೊಸ ಕಾನ್ಸೆಪ್ಟು ಸಾಹಿತ್ಯ ಬಂದಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಶಾಲೆಗಳಲ್ಲಿ ವಿವಿಧ ಭೇಟಿಗಳಲ್ಲಿ ಬದಲಾವಣೆಗಳು ಆಗಿರ್ತಕ್ಕಂಥದ್ದು, ಬೆಂಬಲ ವ್ಯವಸ್ಥೆನ ಯಾವ ರೀತಿ ಕೊಡ್ತಕ್ಕಂಥದ್ದು ಶಾಲೆಗಳಿಗೆ ಅನ್ನೋದು ಒಂದು. ಅನಂತರ ಕ್ಲಸ್ಟರ್ನಂತ ಸಿ ಆರ್ ಪಿ ಅವರು ಮಾಡಬೇಕಾದಂಥ ಕ್ಲಸ್ಟರ್ ವಾರ್ಷಿಕ ಶೈಕ್ಷಣಿಕ ಕ್ರಿಯಾ ಯೋಜನೆ ಮತ್ತು ಸಂದರ್ಶನ ಯೋಜನೆ, ಈ ಒಂದು ಹೊಸ ಭೇಟಿಗಳನ್ನ ಅಪ್ಡೇಟ್ ಆಗಿರ್ತಕ್ಕಂಥ ಭೇಟಿಗಳನ್ನ ತೆಗೆದುಕೊಂಡು ವಾರ್ಷಿಕ ಶೈಕ್ಷಣಿಕ ಕ್ರಿಯಾಯೋಜನೆಯನ್ನು ಕ್ಲಸ್ಟರ್ ಹಂತದಲ್ಲಿ ಯಾವ ರೀತಿ ತಯಾರಿಸ್ಕೊಳ್ತಕ್ಕಂಥದ್ದು ಅನ್ನೋದನ್ನು ತಮಗೆ ಈ ಒಂದು ವಿಡಿಯೋದಲ್ಲಿ ತಮಗೆ ತಿಳಿಸ್ಕೊಡ್ತೀನಿ ಸಂಪೂರ್ಣವಾಗಿ. ಇದಕ್ಕೆ ಸಂಬಂಧಪಟ್ಟಂತೆ ನಾನು ಒಂದು ಈ ಒಂದು ಪಿ ಡಿ ಎಫ್ನ ಮೂವತ್ತು ಪೇಜ್ಗಳ ಪಿ ಡಿ ಎಫ್ ಸಿದ್ಧಪಡಿಸಿರ್ತಕ್ಕಂಥದ್ದು. ಇದರಲ್ಲಿ ತಮಗೆ ಆ ಒಂದು ಕ್ಲ ಎರಡು ಕ್ಲಸ್ಟರ್ನ ನಾನು ಸೇರಿಸಿ ಮಾಡಿರ್ತಕ್ಕಂಥದ್ದು. ಇಲ್ಲಿ ಇಲ್ಲಿ ಮೊದಲನೇದಾಗಿ ತಿಂಗಳುಗಳನ್ನ ತೆಗೆದುಕೊಂಡಿದ್ದೀನಿ. ತಿಂಗಳು ಈ ಒಂದು ವರ್ಷದಲ್ಲಿ ಬರ್ತಕ್ಕಂಥ ಎಲ್ಲ ತಿಂಗಳು ಮೇಯಿಂದ ಶೈಕ್ಷಣಿಕ ವರ್ಷ ಪ್ರಾರಂಭ, ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಶೈಕ್ಷಣಿಕ ವರ್ಷ ಏನು ಪ್ರಾರಂಭ ಆಗಿದೆ ಅಲ್ಲಿಂದ ಆ ದಿನಾಂಕಗಳು ತೆಗೆದುಕೊಂಡಿರ್ತಕ್ಕಂಥದ್ದು. ಅನಂತರ ಭೇಟಿ ನೀಡುವ ಶಾಲೆ, ಆ ದಿನಾಂಕದಂದು ಯಾವ ಶಾಲೆಗಳಿಗೆ ಭೇಟಿ ನೀಡ್ತೀವಿ, ಆ ಎರಡು ಅಥವಾ ಒಂದು ಶಾಲೆಗಳನ್ನ ತೆಗೆದುಕೊಂಡಿದ್ದೀನಿ. ಶಾಲೆಯ ಗ್ರೇಡನ್ನು ಕೊಡ್ತಕ್ಕಂಥದ್ದು, ಶಾಲೆಗೆ ಎ ಬಿ ಸಿ ಮೂರು ಗ್ರೇಡನ್ನು ಕೊಡ್ಬೋದು. ಆ ಗ್ರೇಡಲ್ಲಿ ಯಾವುದು ಆಶೆ ಅಂತ ಗ್ರೇಡನ್ನು ಮೆನ್ಷನ್ ಮಾಡಬೇಕಿಲ್ಲಿ. ಇನ್ನು ಭೇಟಿ ವಿಧ, ಭೇಟಿ ವಿಧದಲ್ಲಿ ಸುಮಾರು ಹತ್ತು ಥರದ ಭೇಟಿ ವಿಧಗಳು ಬರ್ತವೆ. ಅವನ್ನೆಲ್ಲ ಸಹ ತಮಗೆ ತಿಳಿಸ್ಕೊಡ್ತೀನಿ. ಅದರಲ್ಲಿ ಒಂದು ಸಾಮಾನ್ಯ ಭೇಟಿ ಅಂತ. ಸಾಮಾನ್ಯ ಭೇಟಿ ಅಂದರೆ ಶಾಲೆಯ ಒಂದು ಸಂಪೂರ್ಣ ವಿಚಾರಗಳನ್ನ ನೋಡ್ತಕ್ಕಂಥದ್ದು. ಇಲ್ಲಿ ಅದಕ್ಕೆ ಸಂಬಂಧಪಟ್ಟಂಥ ಆ ಭೇಟಿ ಇಲ್ಲಿ ಯಾವ ರೀತಿ ಇರುತ್ತೆ, ಅದರ ರೂಪುರೇಷೆ ಏನು ಅನ್ನೋದನ್ನು ಇಲ್ಲಿ ಭೇಟಿ ಅಥವಾ ಚಟುವಟಿಕೆ ವಿವರದಲ್ಲಿ ಸಂಕ್ಷಿಪ್ತವಾಗಿ ತೋರಿಸಿದ್ದೀನಿ. ನಂತರ ಭೇಟಿ ನೀಡುವವರು ಬಂದು ಇಲ್ಲಿ ಸಿ ಆರ್ ಪಿ ಒಬ್ಬರು ಹೋಗ್ಬೋದು ವೈಯಕ್ತಿಕವಾಗಿ, ಅಥವಾ ಆ ತಂಡದಲ್ಲೂ ಸಹ ಭೇಟಿಯನ್ನು ಕೊಡ್ತಕ್ಕಂಥ ಮಾಡ್ಬೋದು. ಈಗ ಇದರಲ್ಲಿ ನಮ್ಮ ಮತ್ತೆ ಇದಕ್ಕೆ ಸಂಬಂಧಪಟ್ಟಂತೆ ನಾನು ಶೈಕ್ಷಣಿಕ ಮಾರ್ಗದರ್ಶಿಲಿ ಇರ್ತಕ್ಕಂಥ ಅಂಶಗಳನ್ನ ಸಹ ಸೇರಿಸಿದ್ದೀನಿ. ಈಗ ಜೂನ್ ಆರಕ್ಕೆ ವಿಶ್ವ ಪರಿಸರ ದಿನಾಚರಣೆ ಬರುತ್ತೆ. ಇನ್ನು ಸಿ ಸಿ ಚಟುವಟಿಕೆಗಳು, ಎಫ್ ಎ ಎಸ್ ಎಗಳು ಎಲ್ಲದನ್ನು ಸಹ ಅವನು ಸಹ ಇದ್ರ ಜೊತೆಗೆ ಇನ್ಕ್ಲೂಡ್ ಮಾಡಿದ್ದೀನಿ. ಇನ್ನು ಸಮಾಲೋಚನಾ ಸಭೆಗಳನ್ನು ಸಹ ಯಾವ್ಯಾವ ದಿನಾಂಕದಲ್ಲಿ ಸಮಾಲೋಚನಾ ಸಭೆಗಳು ಬರ್ತವೆ ಅದನ್ನು ಸಹ ಇದರಲ್ಲಿ ಇನ್ಕ್ಲೂಡ್ ಮಾಡಿದ್ದೀನಿ. ಈಗ ಎರಡನೇದು ನಿಮಗೆ ಇಲ್ಲಿ ಸಾಮಾನ್ಯ ಭೇಟಿ ಬಗ್ಗೆ ಹೇಳಿದೆ. ಎರಡನೇದು ಬಂದು ಇಲ್ಲಿ ಉದ್ದೇಶ ಆಧಾರಿತ ಭೇಟಿ ಅಂತ ಇದೆ, ನೋಡ್ಬೋದು. ಇದು ಒಂದು ಇದು ಒಂದು ಆಪ್ಷನ್ ನಮಗೆ ಭೇಟಿ ನೀಡಲಿಕ್ಕೆ. ಒಂದು ಕಾರ್ಯಕ್ರಮದ ಶಾಲೆಯಲ್ಲಿರ್ತಕ್ಕಂಥ ಹಲವಾರು ಕಾರ್ಯಕ್ರಮಗಳು ನಡೀತಾ ಇರುತ್ತೆ. ಅದರಲ್ಲಿ ಅಥವಾ ಉದ್ದೇಶ, ಒಂದು ಉದ್ದೇಶ ತೆಗೆದುಕೊಂಡು ಯಾವ ಕಾರ್ಯಕ್ರಮ ಅದು ಅದೊಂದನ್ನು ನಾವು ಪರ್ಟಿಕ್ಯುಲರ್ ಆಗಿ ವೀಕ್ಷಣೆ ಮಾಡಿ ಅಬ್ಸರ್ವ್ ಮಾಡಿ ಅದ್ರ ಬಗ್ಗೆ ನಾವು ಇದನ್ನು ನೋಡ್ತೀವಿ ಭೇಟಿಲಿ ಅಂತ ಅಂದಾಗ ಆ ಅಂಶಗಳನ್ನ ತೆಗೆದುಕೊಂಡದ್ದು. ಉದಾಹರಣೆ ಸಂಭ್ರಮ ಶನಿವಾರ ಇರ್ಬೋದು, ವಿದ್ಯಾಪ್ರವೇಶ ಇರ್ಬೋದು, ಸೇತು ಬಂಧ ಇರ್ತಕ್ಕಂಥದ್ದು, ಇನ್ನು ಎಫ್ ಎಲ್ ಎನ್ ದೃಢೀಕರಣ, ಅಕ್ಷರದಾಸೋಹ, ಪಿ ಎಂ ಶ್ರೀ ಯೋಜನೆ, ಮತ್ತು ಪಿ ಎಂ ಪೋಷಣ್ ಅಭಿಯಾನ, ಮತ್ತು ಎಂ ಟಿ ಶಾಲೆಗಳಿಗೆ ಸಂಬಂಧಪಟ್ಟಂತೆ ಈ ರೀತಿ ಉದ್ದೇಶ ಆಧಾರಿತ ಭೇಟಿನ ತೆಗೆದುಕೊಳ್ತಕ್ಕಂಥದ್ದು. ಇನ್ನು ತರಬೇತಿ ಅನುಪಾಲನಾ ಭೇಟಿ ಅಂತ ಒಂದು ಬರುತ್ತೆ. ತರಬೇತಿಗಳು ಏನು ಶಿಕ್ಷಕರಿಗೆ ಮತ್ತು ನಮಗೆ ಆಗಿರ್ತಕ್ಕಂಥದ್ದು, ಅವುಗಳ ಒಂದು ಅನುಪಾಲನೆ ಯಾವ ರೀತಿ ಶಾಲೆಯಲ್ಲಿ ಅಪ್ಲೈಡ್ ಅಂದ್ರೆ ಅನು ಅನುಷ್ಠಾನ ಹೇಗಾಗಿದೆ ಮತ್ತು ಬಳಕೆ ಯಾವ ರೀತಿ ಇದೆ ಅನ್ನೋದನ್ನ ಚೆಕ್ ಮಾಡಲಿಕ್ಕೆ ತರಬೇತಿ ಅನುಷ್ಠಾನ ಭೇಟಿ. ಇನ್ನು ಆಡಳಿತಾತ್ಮಕ ಅನಿರೀಕ್ಷಿತ ಭೇಟಿ, ಇದರಲ್ಲಿ ತರಗತಿ ಅವಲೋಕನ, ದಾಖಲೆಗಳ ಪರಿಶೀಲನೆ, ಮಾಹಿತಿ ಸಂಗ್ರಹಣೆ ಮತ್ತು ಶಿಕ್ಷಕರೊಂದಿಗೆ ಸಂವಾದ ಮಾಡ್ತಕ್ಕಂಥದ್ದು, ಇದು ತರಬೇತಿ ಅನುಷ್ಠಾನ ಭೇಟಿ. ಇನ್ನು ಶಾಲಾ ಹಂತದ ತರಬೇತಿ ಮತ್ತು ಬೆಂಬಲ, ಇದು ಒಂದಿನದಲ್ಲಿ ಆ ತಂಡದೊಂದಿಗೆ ಹೋಗಿ ಇಡೀ ಶಾಲೆಯದ ಸಮಗ್ರ ಒಂದು ವೀಕ್ಷಣೆಯನ್ನು ಮಾಡಿ ಅವರಿಗೆ ಬೆಂಬಲವನ್ನು ಕೊಡ್ತಕ್ಕಂಥದ್ದು, ಸಲಹೆಯನ್ನು ಕೊಡ್ತಕ್ಕಂಥದ್ದು. ಹಿಮ್ಮಾಹಿತಿ ಮತ್ತು ಅವಲೋಕನ ಸಭೆ, ಇದನ್ನು ಸಹ ಶಾಲೆಯಲ್ಲಿ ಮಕ್ಕಳೊಂದಿಗೆ ಮತ್ತು ಶಿಕ್ಷಕರೊಂದಿಗೆ ಒಂದು ಅವಲೋಕನ ಸಭೆಗಳನ್ನ ಮಾಡ್ತಕ್ಕಂಥದ್ದು, ಹಿಮ್ಮಾಹಿತಿಯನ್ನು ನೀಡ್ತಕ್ಕಂಥ ಭೇಟಿ ಇದು ಆಗಿರುತ್ತೆ. ಇನ್ನು ಅನುಸರಣಾ ಭೇಟಿ ಅಂದರೆ ಹಿಂದೆ ನಾವು ಈ ಬೇರೆ ಭೇಟಿಗಳನ್ನ ನೀಡಿದ ನಂತರ ಶಾಲೆಯಲ್ಲಿ ಅದನ್ನು ಅನುಸ್ ನೆಕ್ಸ್ಟ್ ಮತ್ತೆ ಅದೇ ಶಾಲೆಗೆ ಅನುಸರಣಾ ಭೇಟಿಯನ್ನು ಹಾಕೊಳ್ತಕ್ಕಂಥದ್ದು. ಹಿಂದೆ ಭೇಟಿ ನೀಡಿದ ಅಂಶಗಳ ಅನುಷ್ಠಾನ ಮತ್ತು ಅನುಪಾಲನೆ ಹೇಗಾಗಿದೆ ಅನುಪಾಲನೆ ಅನ್ನೋದನ್ನ ನೋಡ್ತಕ್ಕಂಥದ್ದು. ಹಾಗೆ ಸಿ ಆರ್ ಪಿಗಳಾಗಿರೋದ್ರಿಂದ ನಾವು ಕಚೇರಿ ಕೆಲಸ ಅಥವಾ ಕೇಂದ್ರ ಸ್ಥಾನದ ಒಂದು ಕೆಲಸ ಕಾರ್ಯಗಳಿಗೆ ಸಂಬಂಧಪಟ್ಟಂತೆ ತಿಂಗಳಿಗೆ ಒಂದನ್ನ ನಾನು ತೋರಿಸಿದ್ದೀನಿ ಕಚೇರಿ ಕೆಲಸಕ್ಕೆ. ಇನ್ನು ಶಾಲಾ ಹಂತದ ದತ್ತು ಶಾಲೆಗಳ ಭೇಟಿ, ಇದರಲ್ಲಿ ಇದು ಒಂದು ಅಂಶ ಬರುತ್ತೆ. ದತ್ತು ಶಾಲೆ ಕೊಡ್ ನಮಗೆ ಕೊಟ್ಟಂಥ ಸಂದರ್ಭದಲ್ಲಿ ಅವುಗಳಿಗೆ ನಾವು ಭೇಟಿಯನ್ನು ಮಾಡ್ತಕ್ಕಂಥದ್ದು, ಅದನ್ನು ನಾವು ಇಲ್ಲಿ ವಾರ್ಷಿಕ ಒಂದು ಕ್ರಿಯಾ ಶೈಕ್ಷಣಿಕ ಕ್ರಿಯಾಯೋಜನೆಯಲ್ಲಿ ತೋರಿಸ್ಕೊಂಡಿರ್ತಕ್ಕಂಥದ್ದು. ಇನ್ನು ಸಿ ಸಿ ಚಟುವಟಿಕೆ ಒಂದು, ಇವೆಲ್ಲ ಏನು ನೋಡ್ತಾ ಇದ್ರೆ ಇವೆಲ್ಲ ನಮಗೆ ಶೈಕ್ಷಣಿಕ ಮಾರ್ಗದರ್ಶಿಗಳು ಕೊಟ್ಟಿದ್ದಾರೆ. ಆಯಾ ಡೇಟು ಅಲ್ಲಿ ಏನು ಕೊಟ್ಟಿದ್ದಾರೆ ಅದನ್ನೇ ನಾನಿಲ್ಲಿ ಮೆನ್ಷನ್ ಮಾಡಿದ್ದೀನಿ. ಉದ್ದೇಶ ಆಧಾರಿತ ಭೇಟಿ ನೋಡಿದ್ರಿ. ಇನ್ನು ಶೈಕ್ಷಣಿಕ ತಪಾಸಣೆ ಮತ್ತು ಅನುಪಾಲನಾ ಭೇಟಿ, ಇಂತಿಂಥ ಶಾಲೆಗೆ ನಾವು ಅದನ್ನು ರೊಟೇಷನ್ ಮಾಡ್ಕೊಂಡು ಬೇರೆ ಬೇರೆ ತಿಂಗಳಲ್ಲಿ ಒಂದು ಎರಡು ಹಾಕೊಳ್ತಕ್ಕಂಥದ್ದು, ಅದನ್ನು ಶೈಕ್ಷಣಿಕ ತಪಾಸಣೆ ಮತ್ತು ಅನುಪಾಲನೆಯನ್ನು ನೋಡ್ತಕ್ಕ ನೋಡಲಿಕ್ಕೆ. ಇನ್ನು ಆಡಳಿತಾತ್ಮಕ ಅನಿರೀಕ್ಷಿತ ಭೇಟಿ, ಉದ್ದೇಶಾಧಾರಿತ ಭೇಟಿ, ಮೌಲ್ಯಮಾಪನ ಮತ್ತು ಅಧ್ಯಯನ ಭೇಟಿ ಅಂತ ಒಂದು ಬರುತ್ತೆ. ಇದಕ್ಕೆ ಸಂಬಂಧಪಟ್ಟಂತೆ ಶಿಕ್ಷಕರ ವರ್ತನೆಗಳು ಬದಲಾವಣೆ ಮತ್ತು ಕಲಿಕಾ ಕಲಿಕಾ ಫಲಗಳ ಅಳತೆ, ಭಾಗಿದಾರರೊಂದಿಗೆ ಸಂದರ್ಶನ ಮಾಡಲಿಕ್ಕೆ ಇದು ಮೌಲ್ಯಮಾಪನ ಮತ್ತು ಅಧ್ಯಯನ ಭೇಟಿಯನ್ನು ಮಾಡ್ತಕ್ಕಂಥದ್ದು. ಇನ್ನು ಶೈಕ್ಷಣಿಕ ಮಾರ್ಗದರ್ಶನದಲ್ಲಿ ಬರ್ತಕ್ಕಂಥ ಪ್ರತಿಭಾ ಕಾರಂಜಿ ಪೂರ್ವ ಸಿದ್ಧತೆ, ಇತ್ತೀಚೆಗೆ ಹೊಸದಾಗಿ ಆದೇಶ ಬಂದಿರತಕ್ಕಂಥ ಅದನ್ನು ಇಲ್ಲಿ ಸೇರಿಸಿದ್ದೀನಿ. ಆಯಾ ಒಂದು ಡೇಟಿಗೆ ಕರೆಕ್ಟಾಗಿ ತೋರಿಸ್ತೀನಿ. ಇನ್ನು ಎಫ್ ಎ ಬಂದಾಗ ಹದಿನೆಂಟು ಏಳು ಎಫ್ ಎ ಒನ್ ಬರುತ್ತೆ. ಶೈಕ್ಷಣಿಕ ಮಾರ್ಗದರ್ಶಿಲಿ ಮತ್ತು ಈಗ ಮೊನ್ನೆ ಮೌಲ್ಯಾಂಕನದ ಆದೇಶ ಏನು ಬಂದಿದೆ ಅದರಲ್ಲಿ ಇರ್ತಕ್ಕಂಥದ್ದು, ಈ ರೀತಿ ಇರ್ತಕ್ಕಂಥದ್ದು. ಒಟ್ಟು ಈ ರೀತಿ ಒಂದು ವರ್ಷದಲ್ಲಿ ಇದು ಆಗಸ್ಟು ಇರ್ತಕ್ಕಂಥ ಒಂದು ವರ್ಷದ ಪೂರ್ತಿ ತಮಗೆ ಈ ಒಂದು ಪಿ ಡಿ ಎಫ್ ಅಲ್ಲಿ ಲಭ್ಯವಿದೆ. ಈ ಪಿ ಡಿ ಎಫ್ನ ನಾನು ಡ್ರೈವಲ್ಲಿ ಅಪ್ಲೋಡ್ ಮಾಡಿ ಇದರ ಒಂದು ಲಿಂಕನ್ನು ನಾನು ಯೂಟ್ಯೂಬ್ ಕಮೆಂಟ್ ಬಾಕ್ಸಲ್ಲಿ ಹಾಕ್ತೀನಿ. ಈ ಪಿ ಡಿ ಎಫ್ ತಮಗೆ ನೋಡಲಿಕ್ಕೆ ಸಿಗುತ್ತೆ. ಸಮಾಲೋಚನಾ ಸಭೆಗಳು ಈಗ ತಿಂಗಳಿಗೆ ಮೂರು ಮೂರು ಕೊಟ್ಟಿರ್ತಕ್ಕಂಥದ್ದು. ಭಾಷೆ ಬಂದಾಗ ಅವ್ರು ಕೊಟ್ಟಿರ್ತಕ್ಕಂಥ ಆ ಡಯಟ್ ವತಿಯಿಂದ ಏನು ಡೇ ಈ ವೇಳೆವಾರು ಟೈಮ್ ಅವರು ಕೊಟ್ಟಿದ್ದಾರೆ, ಡೇಟ್ ವೈಸ್ ಕೊಟ್ಟಿದ್ದಾರೆ, ಅವನ್ನ ಅಲ್ಲೇ ಸೇರಿಸಿದ್ದೀನಿ. ಇನ್ನು ಕೊನೆಯದಾಗಿ ಶೈಕ್ಷಣಿಕ ಮಾರ್ಗದರ್ಶಿಯಲ್ಲಿ ಏನು ಕೊಟ್ಟಿದ್ದಾರೆ, ರಜೆಗಳು, ಜಯಂತಿಗಳು ಮತ್ತು ಸಮ ಸಮುದಾಯದ ಶಾಲೆಗಳು ಎಲ್ಲದನ್ನು ಸಹ ಇದರಲ್ಲಿ ಪ್ರತಿ ಡೇಟ್ ವೈಸು ಅಲ್ಲೇನಿದೆ ಅದನ್ನು ಇಲ್ಲಿ ಇನ್ಕ್ಲೂಡ್ ಮಾಡಿದ್ದೀನಿ. ಇನ್ನು ಸಾಹಿತ್ಯ ಋಣಿ ಇದು ಇದು ನೋಡಿದಂತೆ ಶೈಕ್ಷಣಿಕ ಮಾರ್ಗದರ್ಶಿ ಈಗ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಆಯುಕ್ತ ಕಚೇರಿಯಿಂದ ಬಂದಿರತಕ್ಕಂಥದ್ರ ಮೇಲೆ ಸುಮಾರು ಅಂಶಗಳನ್ನ ಪರಿಶೀಲನೆ ಮಾಡಿ ಗಮನಿಸಿ ಇದರಲ್ಲಿ ಹಾಕಿದ್ದೀನಿ. ಒಂದು ಮೌಲ್ಯಾಂಕನ ಸುತ್ತೋಲೆ ಮೊನ್ನೆ ಹದಿನೆಂಟನೇ ತಾರೀಕು ಬಂದಿದ್ದನ್ನು ಅದನ್ನು ಹಾಕಿದ್ದೀನಿ. ಇನ್ನು ಶಾಲಾ ಹಂತದ ತರಬೇತಿ, ಶಾಲಾ ಭೇಟಿ ಮತ್ತು ಬೆಂಬಲ ವ್ಯವಸ್ಥೆ ಸಾಹಿತ್ಯ ಮೇಯ್ನ್ ಆಗಿ ಡಿ ಎಸ್ ಸಿ ಆರ್ ಟಿಯಿಂದ ಬಂದಿರತಕ್ಕಂಥ ಈ ಸಾಹಿತ್ಯದಲ್ಲಿರ್ತಕ್ಕಂಥ ಒಂದು ಭೇಟಿಗಳ ವಿಧಗಳು ಮತ್ತು ಶಾಲೆಯ ಗ್ರೇಡಿಂಗ್ ಯಾವ ರೀತಿ ಮಾಡ್ಕೊಳ್ತಕ್ಕಂಥದ್ದು, ಭೇಟಿಗಳ ಬಗ್ಗೆ ತುಂಬ ವಿಸ್ತಾರವಾದ ಮಾಹಿತಿ ಅದರಲ್ಲಿ ಸಿಗುತ್ತೆ ನಮಗೆ. ಶಾಲಾ ಶೈ ಜಿಲ್ಲೆ ಒಂದು ಕ್ರಿಯಾ ಯೋಜನೆಯನ್ನು ನಮ್ಮ ಹಾಸನ ಡಯಟ್ ವತಿಯಿಂದ ಮಾಡಿರ್ತಕ್ಕಂಥದ್ದು, ಅದರಲ್ಲಿ ಕೊಟ್ಟಿರ್ತಕ್ಕಂಥ ಅಂಶಗಳನ್ನು ಸಹ ನೋಡಿ ಮಾಡಿರ್ತಕ್ಕಂಥದ್ದು. ಇನ್ನು ಕ್ಲಸ್ಟರ್ ಹಂತದ ಸಮಾಲೋಚನಾ ಸಭೆ ಆಯೋಜನೆಗೆ ಸಂಬಂಧಪಟ್ಟಂತೆ ಡಯಟ್ ವತಿಯಿಂದ ಮೊನ್ನೆ ಒಂದು ಸುತ್ತೋಲೆ ಬಂದಿತ್ತು, ಅದಕ್ಕೆ ಸಂಬಂಧ ಅದರಲ್ಲಿರ್ತಕ್ಕಂಥ ಅಂಶಗಳನ್ನು ಸಹ ಸೇರಿಸಿದ್ದೀನಿ ಸಮಾಲೋಚನಾ ಸಭೆದು. ಇನ್ನು ಶಾಲೆಗಳನ್ನು ನಾವು ಒಟ್ಟು ಮೂರು ಗ್ರೇಡ್ಗಳಾಗಿ ವಿಂಗಡಣೆ ಮಾಡ್ಕೋಬೇಕು, ಎ ಬಿ ಸಿ ಅಂತ. ನಾನು ಎರಡು ಕ್ಲಸ್ಟರ್ನ ಸೇರಿಸಿ ಮಾಡಿದ್ದೀನಿ. ಇಲ್ಲಿ ಒಟ್ಟಾರೆ ಒಂದು ನಮಗೆ ಕ್ರೋಢೀಕೃತ ಮಾಹಿತಿ ಅಂತ ಹೇಳ್ಬೋದು. ಇಲ್ಲಿ ಮೇಲೆ ಬಂದರೆ ನಮಗೆ ತಿಂಗಳು ಚಟುವಟಿಕೆಗಳ ವಿವರ ಬರುತ್ತೆ. ಈ ಕಡೆ ತಿಂಗಳುಗಳಿದೆ, ಇಲ್ಲಿ ಮೇಲೆ ಭೇಟಿಗಳೆಲ್ಲ ವಿಧದ ಒಂದು ಭೇಟಿಗಳು ಮತ್ತು ಬೇರೆ ಚಟುವಟಿಕೆಗಳು, ಈಗ ಸಮಾಲೋಚನಾ ಸಭೆ ಅಂಥದ್ದನ್ನು ಸಹ ಸೇರಿಸ್ಕೊಂಡು ನಾನು ಇಲ್ಲಿ ಎಲ್ಲದನ್ನು ಮೇಲೆ ಕೊಟ್ಟಿದ್ದೀನಿ. ಇನ್ನು ತಿಂಗಳುವಾರು ನಮಗಿಲ್ಲಿ ಈ ಒಂದು ಕನ್ಸಲ್ಟೇಷನ್ ಕಾಪಿಲಿ ನಮಗೆ ಪೂರ್ತಿ ಒಂದು ಸಂ ಕ್ರೋಢೀಕೃತ ಮಾಹಿತಿ ನಮಗೆ ಸಿಕ್ಬಿಡುತ್ತೆ. ಪ್ರತಿ ತಿಂಗಳು ಎಷ್ಟು ದಿನಗಳು ಭೇಟಿಗಳಾಗ್ತವೆ, ಈಗ ಮೇನಲ್ಲಿ ಮೂರಿದೆ, ಈ ರೀತಿ ಜೂನಲ್ಲಿ ಇಪ್ಪತ್ನಾಲ್ಕಿದೆ, ಈ ರೀತಿ ಆಗುತ್ತೆ. ಈ ಕಡೆಯಿಂದ ನೋಡ್ರೆ ಇನ್ನು ಲಂಬ ಸಾಲಿನಲ್ಲಿ ನೋಡಿದರೆ ಸಾಮಾನ್ಯ ಭೇಟಿ ಎಷ್ಟು ಒಂದು ವರ್ಷದಲ್ಲಿ ಐವತ್ತೊಂಬತ್ತು, ಒಟ್ಟು ಎಲ್ಲ ತಿಂಗಳದ್ದು ಕೂಡಿದರೆ ಐವತ್ತೊಂಬತ್ತು ಬರುತ್ತೆ. ಈ ಥರ ಸಾಮಾನ್ಯ ಭೇಟಿ. ಉದ್ದೇಶ ಆಧಾರಿತ ಭೇಟಿ ಇಪ್ಪತ್ತೊಂಬತ್ತು, ತರಬೇತಿ ಅನುಪಾಲನಾ ಭೇಟಿ ಹನ್ನೊಂದು. ಇದು ನನಗೆ ಅನ್ನಿಸ್ತಿದ ಮಟ್ಟಿಗೆ ನಾನು ಈ ಭೇಟಿಗಳಿಗೆ ಇಷ್ಟಿಷ್ಟು ಅಂತ ಹಾಕೊಂಡಿದ್ದೀನಿ. ಇದು ತಮ್ಮ ಇದರಲ್ಲಿ ಬದಲಾವಣೆ ಇದ್ದರೆ ಮಾಡ್ಕೊಂಡ್ರೆ ಮಾಡ್ಕೋಬಹುದು. ಇದು ನನಗೆ ನನ್ನ ಒಂದು ತಿಳುವಳಿಕೆ ಮಟ್ಟಿಗೆ ಮಾಡಿರ್ತಕ್ಕಂಥದ್ದು.
ಇಲ್ಲಿ ಭೇಟಿಗಳ ಎಲ್ಲ ಭೇಟಿಗಳು ಲಾಸ್ಟಿಗೆ ಒಟ್ಟು ಕನ್ಸಲ್ಟೇಷನ್ನ ಮಾಡ್ತಾ ಮಾಡ್ಕೊಳ್ತಕ್ಕಂಥದ್ದು ಇದು. ನಮಗೆ ಒಂದು ವರ್ಷದಲ್ಲಿ ಯಾವ ಎಷ್ಟು ತಿಂಗಳಲ್ಲಿ ಎಷ್ಟು ಡೇಸ್ ಭೇಟಿ ಕೊಡ್ತು ಕೊಡ್ತೀವಿ ಮತ್ತು ಯಾವ್ಯಾವ ಭೇಟಿ ಎಷ್ಟೆಷ್ಟು ಕೊಡ್ತೀವಿ ಅನ್ನೋದನ್ನು ಕೊಟ್ಟಿದ್ದೀನಿ. ಇದಕ್ಕೆ ತಕ್ಕನಾಗಿ ತಮಗೆ ಬೇರೆ ಬೇರೆ ಭೇಟಿಗಳಿಗೆ ಅವಶ್ಯಕತೆ ಇದ್ದರೆ ಶಾಲೆಗೆ ಇಲ್ಲಿ ಏನು ಮಾಡ್ಬೇಕಂತಂದರೆ ಶಾಲೆ ವೈಸು ನಾವು ಇದನ್ನ ವಿಂಗಡಣೆ ಮಾಡ್ಕೋಬೇಕು. ಸಿ ಗ್ರೇಡಲ್ಲಿ ಇರ್ತಕ್ಕಂಥ ಶಾಲೆಗೆ ಎಷ್ಟು ಯಾವ ಥರ ಭೇಟಿನ ಹಾಕೋಬೋದು ಅನ್ನೋದೊಂದು ಆಲೋಚನೆ ಮಾಡಬೇಕು. ಮತ್ತು ಎಷ್ಟು ಭೇಟಿಗಳನ್ನ ಹಾಕೊಂಡು ಅದನ್ನ ಇಂಪ್ರೂವ್ ಪಡಿಸ್ಬೇಕಾಗತ್ತೆ ಅನ್ನೋದನ್ನೆಲ್ಲ ಸಹ ನೋ ಗಮನಿಸಿ ಶಾಲಾವಾರು ಭೇಟಿಗಳನ್ನ ತಾವು ಹಾಕೊಂಡ್ರೆ ಸರಿಯಾಗುತ್ತೆ ಅನ್ನೋದು. ಮತ್ತು ತಂಡ ಕೆಲವೊಂದು ಭೇಟಿಗೆ ತಂಡದೊಂದಿಗೆ ಬೇಕಾಗತ್ತೆ, ಕೆಲವಕ್ಕೆ ಸಾಮಾನ್ಯ ಭೇಟಿಗೆಲ್ಲ ಒಬ್ಬರು ಸಾಕಾಗತ್ತೆ, ಸಿ ಆರ್ ಪಿ ಅಥವಾ ಬಿ ಆರ್ ಪಿ ಅವರು ಯಾರಾದರೂ. ಇನ್ನು ಕೆಲವೊಂದಕ್ಕೆಲ್ಲ ತಂಡದೊಂದಿಗೆ ಭೇಟಿನ ಮಾಡ್ತಕ್ಕಂಥದ್ದು ಚೆನ್ನಾಗಿರುತ್ತೆ ಅನ್ನೋದೊಂದು ನನ್ನ ಅನಿಸಿಕೆ. ಸೊ ಈ ರೀತಿಯಾಗಿ ಇಷ್ಟು ಒಂದು ವಿಧದಲ್ಲಿ ಒಂದು ಶೈಕ್ಷಣಿಕ ಕ್ಲಸ್ಟರ್ನ ಒಂದು ಕ್ಲಸ್ಟರ್ನ ಶೈಕ್ಷಣಿಕ ಕ್ರಿಯೋಜನೆಯನ್ನು ಮಾಡಿರ್ತಕ್ಕಂಥದ್ದು. ಈ ಒಂದು ವಿಡಿಯೋನ ನೋಡಿದ್ದಕ್ಕೆ ಧನ್ಯವಾದಗಳು. Thank you, thank you all.